Friends, good morning. ನಿಮ್ಮ ಸಿರಿಮನೆಗೆ ಸ್ವಾಗತ. ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾ ಇದ್ದೀವಿ. ಇವತ್ತಿನ ಡೇ ಬಂದು ಫ್ರೈಡೆ, ಶುಕ್ರವಾರ.
ವ್ಲಾಗ್ ಶುರು ಮಾಡ್ತಾ ಇದ್ದೀವಿ ಬೆಳಗ್ಗೆಯಿಂದ. ಬೆಳಗ್ಗೆನೆ ಬೇಗ ಬೇಗ ಕೆಲಸ ಮಾಡ್ತಾ ಇದ್ದೀವಿ.
ಮಾಮ, ನೀವೇ ನೀವ್ಯಾಕೆ ಸ್ನಾನ ಮಾಡಿದ್ರಿ?
ಏಕೆ ನಾನು ಸ್ನಾನ ಮಾಡಬಾರ್ದಾ?
ಅಲ್ಲ, ಯಾವಾಗಲೂ ಸ್ನಾನ ಮಾಡಲ್ಲ.
ಯಾವಾಗಲೂ ಸ್ನಾನ ಮಾಡಲ್ಲ ಅಂದರೆ ಹಂಗಾದ್ರೆ ನೀವು ಹೋದ್ಮೇಲೆ ಸ್ನಾನ ಮಾಡಬೇಕಾ? ನೀವು ಇದ್ದಾದ್ಮೇಲೆ ಸ್ನಾನನೇ ಮಾಡಬಾರ್ದಾ?
ಹಾಂ, ಏನು ಫ್ರೈಡ್ ರೈಸ್ ಮಾಡ್ಕೊಡ್ತೀರಾ ತಿಂಡಿ?
ಹಾಂ ನೋಡಿ. ಓಕೆ ಫ್ರೆಂಡ್ಸ್, ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾ ಇದ್ದೀವಿ ಬೆಳಗ್ಗೆಯಿಂದನೇ. ಇವತ್ತಿನ ಡೇ ಫ್ರೈಡೇ. ನಮ್ಮ ಚಿಂಟು ಹೇಳ್ದಂಗೆ ಬೆಳಗ್ಗೆನೇ ಎದ್ದು ಫ್ರೆಶ್ ಅಪ್ ಆಗಿ ವ್ಲಾಗ್ನ ಶುರು ಮಾಡ್ತಾ ಇರೋದು. ಇವತ್ತೆಲ್ಲರೂ ಒಂದೊಂದು ಕೆಲಸ ನಂಗೆ ಮಾಡ್ಕೊಂಡ್ವಿ. ನಾನು ಕಸ ಗುಡಿಸ್ದೆ, ನನ್ನ ಮಗಳು ಮನೆ ಒರೆಸ್ಕೊಂಡು, ನನ್ನ ಮಗ ಹೊರಗಡೆ ಬಾಗಿಲು ಎಲ್ಲ ಕ್ಲೀನ್ ಮಾಡಿ ತೊಳೆದು ಗಿಡಕ್ಕೆಲ್ಲ ನೀರು ಹಾಕ್ದ. ಹೀಗೆ ಎಲ್ಲ ಒಬ್ಬೊಬ್ಬರು ಒಂದೊಂದು ಕೆಲಸ ಅಂತ ಮಾಡ್ಕೊಂಡ್ವಿ. ಸ್ಟಿಕ್ಕರ್ ತೊಗೊಂಬ ಎಲ್ಲ ಮುಗೀತು. ಇಷ್ಟೇ. ನಾನು ಬೆಳಗ್ಗೆ ಹೊತ್ತು ಫೇಸ್ಗೆ ಬರೀ ಮಾಯ್ಶ್ಚರೈಸರ್ ಅಷ್ಟೇ ಹಾಕೋದು, ಅವರೆಲ್ಲ ಹಾಕಕ್ಕೆ ಹೋಗಲ್ಲ, ಯಾಕಂದರೆ ಮುಖ ಎಲ್ಲ ಹೊಡ್ಕೊಂಡಂಗೆ ಆಗುತ್ತೆ ಅಂತ. ಇವಾಗ ಹೋಗಬೇಕು ಅಡುಗೆ ಮನೆಯಲ್ಲಿ ಸುಮಾರು ಕೆಲಸ ಇದೆ.
ವಾಟ್ ತಿಂಡಿ ಮಮ್ಮ? ಫ್ರೈಡ್ ರೈಸ್.
ಮೆಂತ್ಯ ಮೆಂತ್ಯ ಪಲಾವ್ ಮೆಂತ್ಯ ಪಲಾವ್ ಮಾಡೋಣ ಅಂತ. ನಮಗೆ ಮಾಲ್ಟ್ ಮಾಡ್ಕೊತೀವಿ, ಹೇಗೂ ಫ್ರೂಟ್ಸ್ ಎಲ್ಲ ಕಟ್ ಮಾಡೋದ್ರಿಂದ ಬರೀ ಮಾಲ್ಟ್ ಜೊತೆಗೆ ಫ್ರೂಟ್ ಸಲಾಡ್ ಅಷ್ಟೇ. ಆದಷ್ಟು ವೆಯ್ಟ್ ಸ್ವಲ್ಪ ಕಡಿಮೆ ಮಾಡ್ಕೋಬೇಕು. ಇವಾಗೆಲ್ಲ ಮತ್ತೆ normal back to my routines ಅನ್ನೋ ಥರ ವಾಕಿಂಗು, ಎಕ್ಸಸೈಸು, ಡಯಟು ಎಲ್ಲನೂ ಕೂಡ ಶುರು ಮಾಡಿದ್ದೀನಿ. ಈಗ ಪ್ರೆಸೆಂಟ್ ಒಂಚೂರು ನನ್ನ weight sixty eight K Gs ಇತ್ತು, ಒಂದು ಸ್ವಲ್ಪ ಕಡಿಮೆ ಆದಂಗಿದೆ. ತೊಗೊಂಬಂಗ ಚೆಕ್ ಮಾಡೋಣ. ಆದರೆ
ನಂದು ಒನ್ ಕೆ ಜಿ ಕಡಿಮೆ ಆಗಿದ್ದೀನಿ. ಫಾರ್ಟಿ ಫೋರಿಂದ ಫಾರ್ಟಿ ತ್ರೀಗೆ ಬಂದಿದ್ದೀನಿ.
ನಾನು ನಾನು ನನ್ನ ಮಕ್ಳ ಕಡೆ ಗಮನ ಕೊಡದೆ ಮಗ ಒಂದು ಕೆ ಜಿ ಕಡಿಮೆ ಆಗಿಬಿಟ್ಟಿದ್ದಾನೆ. ನಾನು ನನ್ನ ಬಗ್ಗೆ ಏನು ಕಾಳಜಿ ವಹಿಸ್ದೆ ವಹಿಸ್ದೆ ವೆಯ್ಟ್ ಜಾಸ್ತಿ ಆಗಿಬಿಡ್ತೀನಿ. ನೋಡಿ ಹೆಂಗಿದೆ ಅಂತ ಸಿಚುವೇಶನ್.
ಫಾರ್ಟಿ ಫೋರ್ ಇದ್ದಿದ್ದು ಫಾರ್ಟಿ ತ್ರೀ ಆಗಿದ್ದೀನಿ.
ಓಕೆ, ನೀನು ಮಾಡಪ್ಪ, ಆಯಿತು.
ನಾನು ಚೆಕ್ ಮಾಡ್ತೀನಿ ಫಸ್ಟ್.
ಈಗ ನಾನು ಅದಕ್ಕೆ ಟವಲ್ ತೆಗ್ದೀನಿ, ಟವಲ್ದು ವೆಯ್ಟ್ ಬಿದ್ದುಬಿಡುತ್ತೆ. ಎಷ್ಟು ಕಷ್ಟಪಡ್ತೀವಿ ವೆಯ್ಟ್ ಲಾಸ್ಗೆ ಅಂದರೆ ಅಷ್ಟೇ.
ಇದು ಇದು ಸುಳ್ಳು, ಇದು ಸುಳ್ಳು.
ಬಾ ಹೆಂಗೆಲ್ಲ ಡೋ ಮಾಡ್ತಾನೆ.
ಇವಾಗ ನೋಡಿ ಫ್ರೆಂಡ್ಸ್, ಸಿಕ್ಸ್ಟಿ ಸೆವೆನ್ ಪಾಯಿಂಟ್
ಇಷ್ಟೊತ್ತು ವಿಡಿಯೋನೇ ಆನ್ ಮಾಡಿದೆ, ಇವನು ಸರ್ಕಸ್ ಮಾಡ್ತಾ ಇದ್ದಾನೆ ನನಗೆ. ಹೋಗ ಕಡೆ ಒಂಚೂರು ನಿಂತ್ಕೋ.
ಬಂದಿನ
ಬರೀ ಕ್ಯಾಮ್ರಾ ಸರಿಯಾಗಿ ಕ್ಯಾಮ್ರಾಮನ್ ಕೆಲಸ ಮಾಡಕ್ ಬರ್ದೇ ಇದ್ರು ಸರಿನೇ ಇಟ್ಕೊಂಡು ಬರ್ತಾನೆ. ನಾನು ಮಾಡ್ಕೊತೀನಿ ಅಂದ್ರೂ ಬಿಡೋದಿಲ್ಲ. ನೋಡಿ ಫ್ರೆಂಡ್ಸ್, ಪ್ರೆಸೆಂಟ್ ನನ್ನ ತೂಕ sixty seven point eight five ಇದ್ದೀನಿ. ಸಿಕ್ಸ್ಟಿ ಏಯ್ಟ್ ಇದ್ದೆ, ಒಂಚೂರು ಕಡಿಮೆ ಆಗಿದ್ದೀನಿ ಅಂತ ಹೇಳ್ಬೋದು. ಈಗ ಈಗ ನಮ್ಮ ಸಮಯ ಹೋಗಿ ಅಡುಗೆ ಮನೆಯಲ್ಲಿ ಕೆಲಸ ಮಾಡೋದು. ಒಂದೇ ಸರಿ ತೂಕ ಕಡಿಮೆ ಆಗೋದಕ್ಕೆ ನಾನು ಇಷ್ಟಪಡೋದಿಲ್ಲ. ಚೂರು ಚೂರೇ ಕಡಿಮೆ ಆದರೆ ಏನೋ ಒಂಥರ ಖುಷಿ. ಹಾಗಾಗಿ ಈಗ ಒಂದು ಸ್ವಲ್ಪ ಕಡಿಮೆ ಆಗಿದ್ದೀನಿ. ಹೀಗೆ ಸಿಕ್ಸ್ಟಿ ಸೆವೆನಿಗೆ ಬರಬೇಕು, ಯಾಕಂದರೆ ಸಿಕ್ಸ್ಟಿ ಫೋರ್ ಸಿಕ್ಸ್ಟಿ ತ್ರೀ ಇದ್ದಿದ್ದು ಯಾವ ಲೆವೆಲಿಗೆ ಹಿಂಗೆ ಆಗ್ಬಿಟ್ಟಿದ್ದೀನಿ ನೋಡಿ. ಓಕೆ,
ಶೈನಿಂಗ್ ಹೊಡಿತಿದ್ದೀರ ನಿಮ್ಮ ಮುಖ.
ಆಯ್ತು ನಡೀರಿ, ಈಗ ತಿಪ್ಪಿ ಇದನ್ನ ನಾನು ಅಡುಗೆ ಮನೆ ಕೆಲಸ ಮಾಡ್ತೀನಿ ಫಸ್ಟ್. ಓಕೆ ನೋಡಿ, ಎಲ್ಲ ಕೆಲಸ ಮನೆ ಕಂಪ್ಲೀಟ್ ಕ್ಲೀನಾಗಿ ಪಣ ಪಣ ಅಂತ ಪಣ ಪಣ ಅಂತ ಹೊಡಿತಾ ಇದೆ ಫುಲ್.
ತೋರಿಸ್ತೀನಿ.
ನನ್ನ ಮಗಳು ಬಾಗಿಲಿಗೆ ಅರ್ಶಿನ ಕುಂಕುಮ ಎಲ್ಲ ಹಾಕ್ತಾ ಇದ್ದಾರೆ. ರಂಗೋಲಿ ಶುದ್ದೆಲ್ಲ ಬಿಡೋಣ ಅಂತಿದ್ದೆ, ಬೇಡ ಬಿಡವ, ಪರವಾಗಿಲ್ಲ.
ಬಿಡ್ತೀವ?
ಏನೇನೋ ಮಕ್ಕಳೇ ಮಾಡಬೇಕಾದ್ರೆ ನಾವು ಎನ್ಕರೇಜ್ ಮಾಡಬೇಕು, ಡಿಸ್ಕ್ರೇ ಅಂತ ಮಾಡಬಾರ್ದು.
ಡಿಸ್ಕರೇಜ್
ಕೆಲವೊಂದ್ಸರಿ ವರ್ಡ್ಸ್ ಬಾಯಲ್ಲೂ ಹೊರಳಲ್ಲ. ಚೆನ್ನಾಗಿದೆ, ಸೂಪರ್ ಆಗಿ ಬಿಟ್ಟಿದ್ದೀರಾ, ಸೂಪರ್.
ಎಂಕರೇಜ್ ಡಿಸ್ಕರೇಜ್. ಹ್ಮ್
ನೋಡಿ ಎಲ್ಲರೂ ಒಂದೊಂದು ಕೆಲಸ ಹಿಂಗೆ ಮಾಡ್ಕೊಂತೀವಿ ಫ್ರೆಂಡ್ಸ್. ಪಾಪ ಅವ್ಳು ಬೆಳಗ್ಗೆನೆ ಐದು ಗಂಟೆಲ್ಲ ಎದ್ದು ಓದ್ಕೊಂತ ಇದ್ರು.
ಓದ್ಕೊಂತಿರ್ಲಿಲ್ಲ ಮಮ್ಮ, ಪ್ರಾಜೆಕ್ಟು.
ಏನ್ ಅದು ಅದು ಏನು ಓದದೆ ತಾನೇ, ಪ್ರಾಜೆಕ್ಟ್ ಅಂದ್ರೆ ಏನು, ಓದದೆ ತಾನೇ.
Drawing colouring.
Drawing ಅಲ್ಲ, ರೈಟಿಂಗ್ಸ್ ಇದ್ದಿದ್ದು, ರೈಟಿಂಗ್ಸ್ ಮಾಡ್ತಾ ಇದ್ದಿದ್ ನನ್ ಮಗಳು.
drawing colouring ಮಾಡಿದ್ಲಾ?
ಇವನಂತೂ ಏನು ಕೇಳ್ಕೊಬಿಡಿ, ಹೋಪ್ಲೆಸ್.
ನಿದ್ದೆ ಹೊಡಿತಿದ್ದೆ ಏಳು ಗಂಟೆ ತನಕ.
ಹಾ, ಎದೋಳ್ಸೋವರೆಗೂ ಎದ್ದೇಳಲ್ಲ ಅವನು.
ಆರು ಗಂಟೆ.
ಅಲ್ಲದೆ ಎಲ್ಲ ಬಿಟ್ಬಿಡಮ್ಮ ತುಳಸಿ ಹತ್ರ ನೀಟಾಗಿ ನೀರ್ ತಳ್ಳಿ ಫಸ್ಟ್, ಇಲ್ಲ ರಂಗೋಲಿ ಮೇಲೆಲ್ಲ ಬಂದ್ಬಿಡುತ್ತೆ. ಓಕೆ, ಆಯ್ತಾ? ಫ್ರೂಟ್ಸ್ನ ಹಚ್ಚಿಡೋದು ಆಮೇಲೆ, ಈಗ ಸದ್ಯಕ್ಕೆ ಫ್ರೂಟ್ಸ್ ಹಚ್ಚಿಡಲ್ಲ, ಯಾಕಂದರೆ ಈಗ ಕೆಲಸ ಇರೋದು ಏನು,
ಮೆಂತ್ಯ ಪಲಾವ್.
ಫಸ್ಟು ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡಿಬಿಡ್ತೀನಿ, ಆಮೇಲೆ ಉಳಿದಿದ್ದು.
ಮೆಂತ್ಯ ಪಲಾವ್, ಮೆಂತ್ಯ ಪಲಾವ್.
ನಿನ್ನೆ ಮಧ್ಯಾಹ್ನ ಸೊ ಸಾರಿ ಮಧ್ಯಾಹ್ನ ನಿನ್ನೆ ರಾತ್ರಿನೇ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟೆ. ಅಮ್ಮ ಮನೆಗೆ ಹೋಗಿ ಬರೋದು ಲೇಟ್ ಆದರೂ ಪರವಾಗಿಲ್ಲ, ಮಗಳು ಸ್ವಲ್ಪ ಓದ್ಕೊಳ್ಳೋದೆಲ್ಲ ಮಾಡ್ತಿದ್ಲು, ಹಾಗಾಗಿ ಬೇಗ ಬೇಗನೆ ರಾತ್ರಿನೇ ಕ್ಲೀಕೊಂಡು, ಹಾಗಾಗಿ ಬೆಳಗ್ಗೆ ಎದ್ದಾಗ ಸ್ವಲ್ಪ ಅಡುಗೆ ಮನೆ ಕ್ಲೀನಾಗಿ ಕಾಣಿಸ್ತಾ ಇದೆ, ಫುಲ್ ನೀಟಾಗಿ. ನೋಡಿ ಒಂದು ಸುತ್ತು ಹಾಗೆ ಒಂದು ಸುತ್ತು ನೋಡಿ ಅಂದರೆ ನೀವು ನೋಡಬೇಕು.
ಸಾರಿ.
ಜಾಮೂನ್
ಜಾಮೂನು ಇವತ್ತು ಸ್ನ್ಯಾಕ್ಸಿಗೆ, I mean ಸಾರಿ,
ಕಾಳೆಲ್ಲ ನೆನ್ಸಿಟ್ಟಿದ್ದೆ, ಇದು ಇವತ್ತು ಏನು
ಪೂಜೆ ಒಂದು ಮಾಡೋದು ಬಾಕಿ ಇದೆ ಅಷ್ಟೇ.
ಕಾಳು ನೆನ್ಸಿಟ್ಟಿದ್ದೆ, ಇದು ಇದು ಸರ್ವ್ ಮಾಡೋಣ ಅಂತ.
ಮಮ್ಮ, ನೀವು ಜಾಮೂನ್ನ ನಾ ಎರಡೆರಡು ಇರುತ್ತಲ್ಲ, ಎರಡೆರಡು ಕಂಪಾರ್ಟ್ಮೆಂಟ್ಸು ನಮಗೆ.
ಹ್ಮ್
ಮೇಲ್ಗಡೆ ಕಂಪಾರ್ಟ್ಮೆಂಟಿಗೆ ಜಾಮೂನ್ ಹಾಕ್ಬಿಟ್ಟು ಕೆಳಗಡೆ ಕಂಪಾರ್ಟ್ಮೆಂಟಿಗೆ ಮೆಂತ್ಯ ಪಲಾವ್.
ಆಯ್ತು. ಕೆಲವೊಂದು ಟೈಮಲ್ಲಿ ಮಕ್ಕಳು ಬೇಗ ಎದ್ದರೆ ಅಥವಾ ಅವರ ಒಂದು ಕೆಲಸ ಏನಾದರೂ ಬೇಗ ಮುಗಿದ್ರೆ ನನಗೂ ಕೂಡ ಹೆಲ್ಪ್ ಮಾಡ್ತಾರೆ. ಇಲ್ಲ ಅಂತಂದರೆ ನನ್ನ ಕೆಲಸ ನಾನೇ ಮಾಡ್ಕೊಳ್ಳೋ ಅಂಥದ್ದಿರುತ್ತೆ. ಹಾಗಾಗಿ ಇವತ್ತು ಚೈತನ್ಯಂಗೆ ಸ್ವಲ್ಪ ವರ್ಕ್ ಇದ್ದಿದ್ದರಿಂದ ಬೆಳಿಗ್ಗೆ ಬೇಗ ಎದ್ದಿದ್ರು. ಅದಕ್ಕೆ ಅವ್ರ ಕೆಲಸ ಎಲ್ಲ ಮುಗಿದ್ಮೇಲೆ ನಂಗೆ ಒಂದು ಸ್ವಲ್ಪ ಹೆಲ್ಪ್ ಮಾಡಿದರು. ಹಾಗಾಗಿ ನನಗೂ ಕೂಡ ಬೇಗ ಕೆಲಸ ಆಯಿತು, ನಾನು ಕೂಡ ಫ್ರೆಶ್ ಅಪ್ ಆದೆ ಬೇಗನೆ. ಅದಕ್ಕೆ ನಮ್ಮ ಚಿಂಟು ಹೇಳ್ತಾ ಇದ್ದಿದ್ದು, ಏನು ಇವತ್ತು ಬೇಗ ಫ್ರೆಶ್ ಅಪ್ ಆಗ್ಬಿಟ್ಟಿದ್ದೀರಾ, ಹಬ್ಬಗಳಲ್ಲಿ ಮಾತ್ರ ಅಲ್ವಾ ನೀವು ಈ ಥರ ಬೇಗ ಎದ್ದು ಸ್ನಾನ ಮಾಡೋದು, ಇಲ್ಲ ಅಂತಂದರೆ ಏನಾದರೂ ನಿಮಗೆ ಕೆಲಸ ಇದ್ದಾಗಲ್ವಾ ಬೇಗ ಈ ಥರ ಫ್ರೆಶ್ ಅಪ್ ಆಗೋದು, ಇವತ್ತೇನು ಬೇಗ ಆಗ್ಬಿಟ್ಟಿದ್ದೀರಾ ಅಂತ. ಅಂದರೆ ಮಕ್ಕಳೆಲ್ಲರೂ ಒಂದೊಂದು ಕೆಲಸ ಅಂತ ಮಾಡ್ಕೊಂಡಾಗ ಇನ್ನೇನಿರುತ್ತೆ, ಬೇಗ ಫ್ರೆಶ್ ಅಪ್ ಆಗಿ ಆಮೇಲೆ ಅಡುಗೆ ಮಾಡೋಣ ಅನ್ನೋದೊಂದು ನನ್ನ ತಲೆಗೂ ಬಂತು. ಹಾಗಾಗಿ ಬೇಗ ಬೇಗ ಕೆಲಸ ಮುಗಿಸಿ ಫ್ರೆಶ್ ಅಪ್ ಆಗಿ ಬಂದು ಇವಾಗ ಅಡುಗೆ ಅಂದರೆ ತಿಂಡಿ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಇದು ಒಂದು ಬೌಲ್ ಬಂದು ಹಿಂದಿನ ದಿನ ಡಿಮಾರ್ಟ್ಗೆ ಹೋಗೋಣ ಅಂತ ನಾನು ಏನು ಹೇಳಿದ್ದೆ ಹಳೆ ವ್ಲಾಗಲ್ಲಿ, ಅವಾಗ ಹೋದಾಗ ತಂದಿದ್ದಿದ್ದು. ಆ ವ್ಲಾ ಅದನ್ನೇನು ವೀಡಿಯೋಸ್ ಎಲ್ಲ ಇದೆ ಅದನ್ನು ಈ ವ್ಲಾಗಿನ ಎಂಡಲ್ಲಿ ಶೇರ್ ಮಾಡ್ಕೊಳ್ತೀನಿ. ಇವತ್ತು ತಿಂಡಿ ಬಂದು ಆಲ್ರೆಡಿ ನನ್ನ ಮಗ ಹೇಳಿದಾಗಿದೆ, ಮೆಂತ್ಯ ಪಲಾವ್ ಮಾಡ್ತಾಯಿದ್ದೀನಿ. ಅಂದರೆ ನಮ್ಮ ನಮಗೆ ನಮ್ಮ ಅಂಗಡಿಯಲ್ಲಿ ಕೆಲಸ ಮಾಡೋ ಹುಡುಗರಿಗೆ ಎಲ್ಲರಿಗೂ ಸೇರಿಸಿ ಒಟ್ಟಿಗೆ ಬ್ರೇಕ್ಫಾಸ್ಟ್ ರೆಡಿ ಮಾಡಿಬಿಡ್ತೀನಿ. ಜೊತೆಗೆ ಇದು ಮೆಂತ್ಯ ಸೊಪ್ಪು ಮತ್ತು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲೇ ಮನೇಲಿತ್ತು, ಹಾಗೆ ಪುದೀನ ಸೊಪ್ಪು ಕೂಡ ಇತ್ತು. ಇನ್ನೊಂದೇನಪ್ಪ ಅಂದರೆ ನನಗೆ ಆನ್ಲೈನಲ್ಲಿ ತರಿಸ್ಕೊಳ್ತಾರಂಥ ವೆಜಿಟೇಬಲ್ಸಲ್ಲಿ ತುಂಬ ಇಷ್ಟ ಆಗೋದು ಅಂದರೆ ನನಗೆ ಪುದೀನ ಸೊಪ್ಪು. ಎಷ್ಟು ಚೆನ್ನಾಗಿ ಅದನ್ನು ಕ್ಲೀನ್ ಮಾಡಿ ಕೊಟ್ಟಿರ್ತಾರೆ, ಜೊತೆಗೆ ಅದು ಕಡ್ಡಿ ಕಡ್ಡಿ ಸಮೇತ ಹಾಗೆ ಕೊಟ್ಟಿರ್ತಾರೆ. ಹಾಗಾಗಿ ಒಂದು ವಾರ ಸಮೇತ ನಾವು ಹಾಗೆ ಇಟ್ಟರೂ ಕೂಡ, ಕವರಲ್ಲೇ ಇಟ್ಟರೂ ಕೂಡ ಏನೂ ಆಗೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ನನಗೆ ಗೊತ್ತಿರಲಿಲ್ಲ, ನಾವೆಲ್ಲ ಏನಂದರೆ ಪುದೀನ ಸೊಪ್ಪು ತಂದರೆ ಪ್ರತಿಯೊಂದನ್ನು ಕಟ್ ಮಾಡಿ ಕಟ್ ಮಾಡಿ ಇಟ್ಕೊತಾ ಇದ್ವಿ, ಎಳೆದು ಬಲ್ತಿರೋದೆಲ್ಲ ನೋಡಿ. ಬಟ್ ನನಗೆ ಅವರು ಕಳಿಸೋ ಅಂಥದ್ದು ಅಮೆಜಾನ್ನಲ್ಲಿ ಏನು ತೊಗೊಳ್ತೀವಿ ನಾವು ವೆಜಿಟೇಬಲ್ಸ್ ಆಗಲಿ ಅಥವಾ ಈ ಥರ ಸೊಪ್ಪೆಲ್ಲನೂ ಕೂಡ ಎಷ್ಟು ನೀಟಾಗಿ ಕ್ಲೀನ್ ಮಾಡಿ ಕಳಿಸಿರ್ತಾರೆ. ಹಂಗಾಗಿ ಪುದೀನ ಸೊಪ್ಪು ಒಂದು ಯಾವ ರೀತಿಯಾಗಿ ಇಟ್ಟರೆ ತುಂಬ ದಿನ ಬಾಳಿಕೆ ಬರುತ್ತೆ ಅನ್ನೋದು ನನಗೆ ಗೊತ್ತಾಗಿದೆ. ಉದ್ದ ಉದ್ದ ಕಡ್ಡಿ ಥರನೇ ಹಾಗೆ ನಾವು ಒಂದು ಕವರಲ್ಲಿ ಅಥವಾ ಬಾಕ್ಸಲ್ಲಿ ಹಾಕಿಟ್ರೆ ತುಂಬ ದಿನ ಆದರೂ ಕೂಡ ಅದು ಫ್ರೆಶ್ ಆಗೇ ಇರುತ್ತೆ. ಇದು ಒಂದನ್ನು ನೀವು ಫಾಲೋ ಮಾಡಿ, ನನಗೆ ಇವಾಗ ಹೊರಗಡೆ ತರಿಸ್ಕೊಂಡ್ಮೇಲೆ ಗೊತ್ತಾಗಿತ್ತು. ಓಕೆ, ಇವಾಗ ಇಲ್ಲಿ ಒಂದು ಕಡೆ ಮೆಂತ್ಯ ಪಲಾವ್ ರೆಡಿ ಆಗ್ತಾಯಿದೆ, ಇನ್ನೊಂದು ಕಡೆ ಮಕ್ಕಳು ಕೂಡ ಒಬ್ಬರಾದ್ಮೇಲೆ ಒಬ್ಬರು ಅವ್ರವ್ರ ಕೆಲಸಗಳು ವಹಿಸ್ಬಿಟ್ಟಿರ್ತೀನಿ ಮಕ್ಕಳಿಗೆ. ಬೆಳಗ್ಗೆ ಹೊತ್ತಿದ್ದು ಯಾರ್ಯಾರು ಏನೇನು ಮಾಡಬೇಕು ಅಂತ ಅದೆಲ್ಲ ಅವರು ಮಾಡ್ಕೊಳ್ತಾ ಇದ್ದಾರೆ. ನಾನು ಒಂದು ಕಡೆ ಇಟ್ಟು ಆನಂತರ ಫ್ರೂಟ್ಸ್ ಎಲ್ಲನೂ ಕೂಡ ಹಚ್ಚಿಡೋಣ. ಜೊತೆಗೆ ಮನೆಯವರು ಕೂಡ ಶಾಪಿಂದ ಬಂದರು, ಅಂದರೆ ನಮ್ಮ ಒಂದು ನಂದಿನಿ ಶಾಪ್ ಏನಿದೆ ಅಲ್ಲಿಂದ ಅವರು ಬಂದರು. ಅವ್ರಿಗೂ ಒಂದು ಲೋಟ ಕಾಫಿಗಿಟ್ಟೆ. ಹಾಗೆ ಇವತ್ತು ಒಂದು ವಿಚಾರ ಹೇಳಬೇಕು, ಕೆಲವೊಬ್ಬರು ಒಂದೊಂದು ಕಮೆಂಟ್ ಮಾಡ್ತಾರೆ, ನಿಜವಾಗ್ಲೂ ಎಷ್ಟು ಖುಷಿ ಕೊಡುತ್ತೆ ಅಂತಂದರೆ, ಇನ್ನು ಕೆಲವೊಬ್ಬರು ಕಮೆಂಟ್ ಮಾಡ್ತಾರೆ, ಅದು ನೋಡಿದಾಗ ಒಂಥರ ಸಿಲ್ಲಿ ಅನಿಸುತ್ತೆ, ನಗು ಬರುತ್ತೆ. ಯಾಕೆ ಅಂತಂದರೆ ಅವರು ಅದರಲ್ಲಿ ಮೆನ್ಷನ್ ಮಾಡುವಂಥದ್ದು ಇರುತ್ತಲ್ಲ, ಅದನ್ನು ಅಂದರೆ ಏನೋ ನಮ್ಮ ಮನೆಗೆ ಬಂದು ನಮ್ಮ ಜೊತೆಯೇ ಇದ್ದು ಅಥವಾ ಏನೋ ನಮ್ಮ ಯಜಮಾನ್ರನ್ನ ನಮ್ಮನ್ನೆಲ್ಲ ತುಂಬ ಹತ್ತಿರದಿಂದ ನೋಡಿರೋರ ಥರ ಕಮೆಂಟ್ ಮಾಡ್ತಾರೆ. ನನಗಂತೂ ಆ ಥರದ್ದು ನೋಡಿದ್ರೆ ಅಷ್ಟು ತಾಳ್ಮೆಯಿಂದ ಪಾಪ ನಮಗೋಸ್ಕರ ಅಷ್ಟು ಉದ್ದ ಕಮೆಂಟ್ ಮಾಡಿ ಕಳಿಸ್ತಾರೆ. ಬಟ್ ನಾವೇನಂದರೆ ಅಂಥವೆಲ್ಲ ನಂಗೆ ಇಟ್ಕೊಂಡ್ರೆ ನನಗೆ ಒಂಥರ ಫೀಲ್ ಆಗುತ್ತೆ, ಥೋ ಇಂಥ ಕಮೆಂಟ್ಸ್ ಎಲ್ಲ ಯಾಕೆ ಇಟ್ಕೋಬೇಕಂತ ಡಿಲೀಟ್ ಮಾಡಿಬಿಡ್ತೀನಿ. ಅದೊಂದು ಬೇಜಾರು ನನಗೆ. ಎಷ್ಟು ಕಷ್ಟಪಟ್ಟು ಅಷ್ಟಷ್ಟು ಉದ್ದ ನಮಗೆ ಬೈದಿರ್ತಾರೋ ಹೊಗಳಿರ್ತಾರೋ ಅದು ನೆಕ್ಸ್ಟು, ಯಾಕಂದರೆ ಅದು ಬೈದಂಗೂ ಇರಬೇಕು, ಇತ್ತಾಗೆ ಅವ್ರು ಹೊಟ್ಟೆ ಹುರ್ಕೊಂಡಂಗೂ ಇರಬೇಕು. ಆ ಥರ ಎಲ್ಲ ಪಾಪ ಸಖತ್ತು ಹೊಟ್ಟೆ ಹುರ್ಕೊಂಡು ಕಮೆಂಟ್ಸ್ ಮಾಡ್ತಾರೆ. ಅಷ್ಟು ಉದ್ದ ಮಾಡಿರೋ ಕಮೆಂಟ್ಸ್ನ ನಾನು ಜಸ್ಟು ಒಂದೇ ಒಂದು ಎರಡು ಆಪ್ಷನ್ಸಲ್ಲಿ ಡಿಲೀಟ್ ಮಾಡಿಬಿಡ್ತೀನಿ. ಹಂಗಾಗಿ ಪಾಪ ಅವರಿಗೆ ಬೇಜಾರಾಗಬಹುದೇನೋ, ಬಟ್ ನೀವು ಬೇಜಾರು ಮಾಡ್ಕೊಳ್ತೀರಾ ಅಂತ ಅಂಥ ಕಮೆಂಟ್ಸ್ನ ಇಟ್ಕೊಂಡ್ರೆ ನನಗೆ ಸಖತ್ ನನಗೆ ಬೇಜಾರಾಗತ್ತೆ. ಹಾಗಾಗಿ ಎಲ್ಲರಿಗೂ ಹೇಳೋದು ಒಂದೇ, ಈ ಭೂಮಿ ಮೇಲೆ ನಾವು ಎಷ್ಟು ವರ್ಷ ಇರ್ತೀವಿ ಗೊತ್ತಿಲ್ಲ, ಅಥವಾ ನಾವು ಹುಟ್ಟಿದ್ದು ಯಾವ ರೀತಿಯಾಗಿ ಯಾರ ಹೊಟ್ಟೆಲಿ ಹುಟ್ಟಬೇಕು ಅಂತಲೂ ಯಾರೂ ಕೇಳ್ಕೊಂಬರಲ್ಲ, ಅಥವಾ ಹೋಗ್ಬೇಕಾದ್ರೆ ಯಾವಾಗ ಹೋಗ್ತೀವಿ, ಏನೇನೆಲ್ಲ ಮಧ್ಯದಲ್ಲಿ ನೋಡಿ ಹೋಗ್ತೀವಿ, ಏನೂ ನಮಗೆ ಗೊತ್ತಿಲ್ಲ. ನಮ್ಗೆ ಏನು ಗೊತ್ತಿದೆಯೋ, ನಮ್ಗೆ ಏನು ಮಾಡಬೇಕು ಅನಿಸುತ್ತೋ ಆ ಒಂದು ಕೆಲಸನ ಮಾಡ್ತಾ ಹೋಗ್ತಾ ಇರ್ತೀವಿ. ಮೇಲೊಬ್ಬ ದೇವರನ್ನೋನೊಬ್ಬ ಇದ್ದೇ ಇರ್ತಾನೆ ಅನ್ನೋ ಒಂದು ನಂಬಿಕೆ ನನ್ನಲ್ಲಿದೆ. ಕೆಟ್ಟದಾದರೆ ದೇವ್ರನ್ನ ಬೈಯೋದಾಗಲಿ, ಒಳ್ಳೇದಾದರೆ ದೇವ್ರನ್ನ ಹೊಗಳೋದಾಗಲಿ ನಾನು ಯಾವತ್ತೂ ಮಾಡೋದಿಲ್ಲ. ಆ ಭಗವಂತ ಏನು ಕೊಟ್ಟರೂ ಕೂಡ ನಾನು ಅದನ್ನು ಒಂದು ಹೊಂದ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ನೀನು ಏನು ದಾರಿ ತೋರಿಸ್ತೀಯ ಅದನ್ನು ನಾನು ತೊಗೊತೀನಿ ಭಗವಂತ, ತೊಗೊಂಡು ನಾನು ಮುಂದೆ ಹೋಗ್ತೀನಿ. ಯಾರು ಏನೇ ಆದರೂ ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ ಅನ್ನೋದು ಒಂದೇ ನಾನು ಆ ದೇವ್ರ ಹತ್ರನೂ ಕೇಳ್ಕೊಳ್ಳೋದು, ಬೇಡ್ಕೊಳ್ಳೋದು, ಹಾಗೆ ನನ್ನ ಜೀವನನೂ ಕೂಡ ನಡ್ಸ್ಕೊಂಡು ಹೋಗ್ತಾ ಇರೋದು. ಹಾಗಾಗಿ ಈ ಥರ ಸಿಲ್ಲಿ ಕಮೆಂಟ್ಸ್ಗಳೆಲ್ಲ ನೀವು ಮಾಡೋದ್ರಿಂದ ನಾನು ಯಾವುದೇ ಕಾರಣಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ. ಪಾಪ ಅಷ್ಟೊಂದು ಕೈ ನೋವು ಬರೆಸ್ಕೊಂಡು ಟೈಪ್ ಮಾಡಿ ಎಲ್ಲ ಕಳಿಸಿರ್ತೀರ, ಅದು ಒಂದಕ್ಕೆ ನನಗೆ ಖುಷಿ ಆಗುತ್ತೆ. ಯಾಕಂದರೆ ನೀವು ಬೈಯೋದಕ್ಕೂ ನನ್ನನ್ನು ಅಷ್ಟೊಂದು ಟೈಮ್ ತೊಗೊಂಡು ಅಷ್ಟೊಂದು ಟೈಪ್ ಮಾಡಿ ಕಳಿಸ್ತೀರಲ್ಲ, ಅದಕ್ಕೆ thank you so much ಇಷ್ಟೊಂದು ತಾಳ್ಮೆಯಿಂದ ನಮಗೆ ಕಮೆಂಟ್ ಮಾಡೋದಕ್ಕೆ. ಹಾಗೆ ನನ್ನನ್ನು ಪ್ರೀತಿಸೋ ಜನ ಅಥವಾ ನನ್ನನ್ನು ಒಳ್ಳೇದಾಗಲಿ ಅಂತ ಹಾರೈಸೋ ಜನ ಎಷ್ಟು ಸಾವಿರ ಜನ ಇದ್ದೀರಾ ಅನ್ನೋದು ನನಗೆ ನಿಜವಾಗ್ಲೂ ಗೊತ್ತಿದೆ. ನಿಮ್ಮೆಲ್ಲರ ಒಂದು ಆಶೀರ್ವಾದ, ಒಂದು ಪ್ರೀತಿನೇ ಯಾರು ಏನೇ ಅಂದರೂ ನಾನು ತಲೆ ಕೆಡಿಸ್ಕೊಳ್ದೆ ಮುಂದಕ್ಕೆ ಹೋಗ್ತಾ ಇರೋವಂಥದ್ದು. ಹಾಗಾಗಿ ಒಂದನ್ನು ಮಾತ್ರ ಪ್ರತಿಯೊಬ್ಬರಿಗೂ ಹೇಳ್ತೀನಿ ಫ್ರೆಂಡ್ಸು, ನಮ್ಮನ್ನು ತುಳಿಯೋರು ಎಷ್ಟೇ ಜನ ಇರಲಿ, ನಮ್ಮನ್ನು ಬೈಯೋರು ಎಷ್ಟೇ ಜನ ಇರಲಿ, ಯಾವುದಕ್ಕೂ ತಲೆ ಕೆಡಿಸ್ಕೊಳ್ದಂಗೆ ನೆಮ್ಮದಿಯಾಗಿ ಜೀವನ ಮಾಡೋದು ಹೆಂಗೆ ಅನ್ನೋದು ಮಾತ್ರ ನಾವು ಕಲ್ತ್ಕೋಬೇಕು ಅಷ್ಟೇ. ನಾನು ನಿಜವಾಗ್ಲೂ ನೋಡಿ, ಅದನ್ನೇ ಹೇಳಕ್ ಬಂದೆ ನಾನು.
ಹೋಟೆಲ್ ಇಟ್ಕೊಳ್ಬೇಡಮ್ಮ.
ನಾನು ಏನಾದರೂ ಹೋಟ್ಲಿಟ್ರೆ ನಿಜವಾಗ್ಲೂ ಒಳ್ಳೆ ವ್ಯಾಪಾರ ಆಗುತ್ತೆ.
ಆ ಮಶ್ರೂಮ್ ಅಂಗಡಿಗೆ ಮೊನ್ನೆ ಹೊಡಿತಿತ್ತು.
ಪಕ್ಕನೇ ಒಂದು ಚಿಕನ್ ಬಿರಿಯಾನಿ ಸೆಂಟ್ರ್ ಓಪನ್ ಮಾಡಿಬಿಡ್ಬೇಕು.
ಫಸ್ಟ್ ಕಸ್ಟಮರ್ ಅಡುಗೆ ಮನೆಯಲ್ಲೇ ಕುತ್ಕೊಂಡ್ಬಿಡ್ತಾರೆ.
ಯಾರದು ಅಂದ್ರೆ ನಿಖಿಲ್ ಗೌಡ್ರು.
ಅಲ್ಲ, ನಾನು ಎಕ್ಸ್ಪೆಕ್ಟ್ ಮಾಡಿ ಎಕ್ಸ್ಪೆಕ್ಟ್ ಮಾಡೋದು ನಾನು.
ಜ್ಯೂಸ್ ಕುಡಿಯೋಕ್ಕೆ.
ಸ್ಟ್ರಾ ಎಲ್ಲ ಅದಕ್ಕೆ
ಹಾಂ,
ಸ್ಟ್ರಾ ಕೊಡ್ಬೇಕು ಅವರು.
ಒಂದೊಂದು ಲೋಟ ಫುಲ್ ಓಟ್ಸ್ ಎಲ್ಲ ನೆನೆಸಿರೋದಕ್ಕೆ.
ಆಮೇಲೆ ಹಂಗೆ ಕುಡ್ಕೊಡುತ್ತೆ.
ಶೇಕ್ ಶೇಕ್ ಶೇಕ್, ದೊಡ್ಡ ದೊಡ್ಡ glass, eighty nine rupees, ninety nine rupees. ಇದೆಲ್ಲ ಸ್ಮಾಲ್ ಸ್ಮಾಲ್.
ನಾವು ತಗೊಂಡಾಗ ಫಿಫ್ಟೀನ್ ಎಲ್ಲ ಇತ್ತು, ಇವಾಗ ಎಷ್ಟು ಅಂತ
ಏನು ಮಾಡೋಕ್ಕಿದು ಎಷ್ಟು ಸ್ಮಾಲ್ ಸ್ಮಾಲ್ ಅದು?
ಯಾರಿಗೆ ಗೊತ್ತು.
ಏನಂತ ಯೂಸ್ ಮಾಡ್ತಾರೆ ನಂಗೆ ನಿಜ ಗೊತ್ತಿಲ್ಲ. ಇದು
ಇದು
ಅದೇನೋ ಡ್ರೈ ಫ್ರೂಟ್.
ನೈಂಟಿ.
ಅದೇ ಏನು ಮಾಡೋಕ್ಕಿವು? ಓಯ್ ಬಿದ್ದೋಯ್ತಾವಪ್ಪ, ಮುಟ್ಟಿದ್ರೆ ಭಯ.
ಯಾರಿಗೆ ಗೊತ್ತು. ಇದು ಹಾಕೋದ್ರಲ್ಲೇ ಮುರಿದೋದ್ರೂ ಹೋಗುತ್ತೆ.
ಏನು ತೊಗೊಳ್ಳೋದ ಏನು ಬಿಡೋದ. ನಮ್ಮ ಮನೇಲಂತೂ ಈ ಥರ ಕಾಫಿ ಕಪ್ಸ್ಗಳು ತೊಗೊಂಡು ತೊಗೊಂಡು ಎಲ್ಲ ಒಡೆದು ಒಡೆದು ಹಾಕಿದ್ದಾರೆ.
ಸಾರಿ, ಇಲ್ಲಿ ಅದು
ಇಲ್ಲಿದೆ ನೋಡಿ ಇದು. ಇದು ನಾವು ತೊಗೊಂಡಾಗ ಅವಾಗ ಟ್ವೆಂಟಿ ನೈನ್ ಟ್ವೆಂಟಿ ನೈನು ಹ್ಞೂ ಟ್ವೆಂಟಿ ನೈನ್ ಇದ್ದಿದ್ದು ಈಗ ಫೋರ್ಟಿ ನೈನ್ ಆಗಿದೆ.
ಫಿಫ್ಟೀನ್ ಆ ರೇಟ್. ಅದು ಬೇರೆ ಕಪ್.
ಎಲ್ಲ ಒಡೆದು ಒಡೆದು ಹೋಗ್ತಾ ಇದ್ದಾವೆ.
ಇದು ತಗೊಳ್ಳೋಣ.
ಹಂಗೆ ಏನು ಮಾಡೋಕ್ಕದು ಸುಮ್ಮನೆ ಇವೆಲ್ಲ. ನೀನು ಯಾವುದಕ್ಕೂ ವೇಸ್ಟ್ ಆಫ್ ಮನಿ ಅನ್ನೋ ಥರ ದುಡ್ಡನ್ನು ವೇಸ್ಟ್ ಮಾಡಲ್ಲ ನಾನು. ಸುಮ್ಮನೆ ತುಂಬ ದುಡ್ಡು ವೇಸ್ಟ್ ಮಾಡಿದ್ದೀನಿ ಈ ಥರದ್ದೆಲ್ಲ ತೊಗೊಂಡು. ಮಕ್ಳಿಗೆ ವೇಸ್ಟ್ ಇವೆಲ್ಲ.
ಒಂಥರ ಲುಕ್ ಚೆನ್ನಾಗಿರುತ್ತೆ ಲುಕ್ ವೈಸ್, ಬಟ್ ಮೇಂಟೆನೆನ್ಸ್ ಮಾಡೋರ ಮನೇಲಾದರೆ ಓಕೆ, ನಮ್ಮ ಮನೇಲೆಲ್ಲ ಒಡೆದಾಕೋದೇ ಆಯ್ತು. ಬನ್ನಿ. ನನಗಂತೂ ಈ ಪಿಂಗಾಣಿ ಗ್ಲಾಸು ಮತ್ತು ಸಣ್ಣ ಸಣ್ಣ ಪಾತ್ರೆಗಳು ಎಲ್ಲ ನಂಗೆ ಭಾಳ ಇಷ್ಟ ಆಗುತ್ತೆ. ಡಿಮಾರ್ಟ್ ಬಂದಾಗೆಲ್ಲ ನೋಡೋದು ಇಡೋದು, ನೋಡೋದು ಇಡೋದು. ಯಾಕಂದರೆ ಎಷ್ಟು ನಾನು ಪಿಂಗಾಣಿ ಗ್ಲಾಸಸ್ನ ತೊಗೊಂಡೋಗಿದ್ದೆ, ಅದರಲ್ಲಿ ಆಲ್ಮೋಸ್ಟ್ ಒಂದು ಫಿಫ್ಟಿ ಪರ್ಸೆಂಟ್ ಎಲ್ಲ ಒಡೆದೋಗಿದ್ದಾವೆ. ಯಾಕಂದರೆ ನಮ್ಮ ಮನೇಲಿ ನನ್ನ ಮಗಳು ಮತ್ತು ನಮ್ಮ ಯಜಮಾನ್ರು ಇಬ್ಬರು ಕೈಯೂ ಸರಿ ಇಲ್ಲ, ಏನು ತೊಗೊಂಡ್ರು ಹೊಡೆದಾಕ್ತಿರ್ತಾರೆ. ಅದಕ್ಕೆ ಡಿಸೈಡ್ ಮಾಡೋದು, ನೀನು ಏನಿದ್ರು ಬರೀ ಸ್ಟೀಲಿಗೆ ಮಾತ್ರ ಇನ್ವೆಸ್ಟ್ ಮಾಡಬೇಕು, ಅದು ಬಿಟ್ಟು ಈ ಥರ ಪಿಂಗಾಣಿ ಗ್ಲಾಸು ಅಂತ ಹೇಳಿ ದುಡ್ಡು ಇನ್ವೆಸ್ಟ್ ಮಾಡಿ ಹಾಳು ಮಾಡೋದು ಬೇಡ ಅಂತ. ಜೊತೆಗೆ ಒಂದೆರಡು ಸಣ್ಣ ಬೌಲ್ ತೊಗೊಳ್ಳೋಣ ಅಂತಲೂ ಕೂಡ ನೋಡ್ತಾ ಇದ್ದೆ.
ಬ್ಯಾಸ್ಕೆಟ್ ತರಕ್ ಹೋದ್ನ, ಬ್ಯಾಸ್ಕೆಟ್ ಮಾಡ್ಕೊಂಡೇ ಬರಕ್ ಹೋದ್ನ.
ಎರಡು ಲೀಟರ್ ತಾನೇ ಇದೆ.
Let's go, ನಡೀರಿ ಇವಾಗ. ಹಿಂಗೆ ಒಂದು ಚಿಂಟದ ಫೋಟೋ. ಹ್ಞೂ, ಆ ಕಡೆ ಹೋಗೋಣ ನಡೀರಿ ಈಗ. ಹ್ಞೂ,
ಇದು ಇದು ಮೂಸಂಬಿ.
ಲೆಮನ್ ಇದು ಅನ್ಸುತ್ತೆ, ಇದು ನಿಂಬೆ ಹಣ್ಣು ಆಗುತ್ತೇನೋ.
ಇಷ್ಟು ದೊಡ್ಡದು ನಿಂಬೆಹಣ್ಣು ಯೂಸ್ ಮಾಡ್ಬೋದು, ಜ್ಯೂಸ್ ಮಾಡ್ಬೋದು ಅಲ್ವಾ?
ಅದೇ ತೊಗೊಂಡೆ, ತಿರ್ಗ್ಸೋದು ತೊಗೊಂಡೆ ಬೇಜಾರಾಗಿದೆ.
ತಿರುಗಿಸೋದು.
ಇದು ಬೇರೆ ವೇಸ್ಟ್, ವೇಸ್ಟ್ ಆಫ್ ಮನಿ. ಇದು ನೋಡಿ ಜಾಮೆಟ್ರಿ ಬಾಕ್ಸ್ ಆಗುತ್ತೆ, ಜಾಮೆಟ್ರಿ ಬಾಕ್ಸ್ ಥರ ಯೂಸ್.
ಹಾಂ, ತುಂಬ ಪಾರ್ಟಿಷನ್ಸ್ ಇಲ್ಲ ಅಂದ್ರೆ ಹಂಗೆ ಯೂಸ್ ಮಾಡ್ಬೋದು. ಪಾರ್ಟಿಷನ್ಸ್ ಇದೆಯಲ್ಲ, ಯೂಸ್ ಮಾಡ್ಬೋದು.
ಫ್ಯಾನ್ ಎಲ್ಲೋದ್ರು fan. One nought nine rupees ಇದು. ಇದೇನು ಡಬ್ಬಗಳು ಇವು? ಗಿಫ್ಟ್ ಪರ್ಪಸ್ಗೆ pictures.
Say yes to new friend and adventure.
ಇದು
ಸೋಸೆ ಕಿರಟಿ ಮಾದರೆ ಒಂಟ ಸ್ಲಾಪು ಕೊಡ್ತೀನಿ.
ಶಾಪಿಂಗ್ ಶಾಪಿಂಗ್ ಮುಗೀತು, ಒಂಬತ್ತು ಗಂಟೆ ಅಷ್ಟರಲ್ಲಿ ಮುಗಿಸಿದ್ವಿ. ಅದೊಂದೆರಡು ಎಕ್ಸ್ಟ್ರಾ ಎಕ್ಸ್ಟ್ರಾ ಚಾರ್ಜ್ ನನಗೆ ಬಂದಾಗೆಲ್ಲ ಭಾಳ ಖುಷಿ ಅಲ್ಲಪ್ಪ. ಸಖತ್ ರಶ್ ಇದ್ದಾರೆ ಇವತ್ತು ಡಿಮಾರ್ಟಲ್ಲಿ, ಹೆವಿ ರಶ್. Time over, ಮನೆಗೆ ಹೋಗ್ಬೇಕು.
ಅಮ್ಮ
ಎಷ್ಟು ಶಾಪಿಂಗ್ ಮಾಡ್ತೀವಿ ಅಂತಂದರೆ ನಿಜವಾಗ್ಲೂ ಗೊತ್ತೇ ಆಗೋದಿಲ್ಲ. ಶಾಪಿಂಗ್ ಅಂತೇಳಿ ಹೊರಗಡೆ ಬಂದರೆ ನಾನು ಅನ್ಕೊತೀನಿ ಕಡಿಮೆ ಬಜೆಟಲ್ಲಿ ಮಾಡ್ಕೊಂಬರ್ಬೇಕು ಅಥವಾ ಅವಶ್ಯಕತೆ ಇರೋದು ತೊಗೋಬೇಕು ಅಂತ. ಅದು ಏನೋ ಗೊತ್ತಿಲ್ಲಪ್ಪ, ಟ್ರಾಲಿ ಇಟ್ಕೊಂಡು ಹೋಗ್ತಾ ಇದ್ದರೆ ನೋಡಿದ್ದೆಲ್ಲ ಬೇಕು ಅನಿಸ್ತಾ ಇರುತ್ತೆ. ಇದೊಂದಿರಲಿ ಇದೊಂದಿರಲಿ ಮತ್ತೆ ಯಾಕೆ ಇದನ್ನು ತೊಗೋಬೇಕು, ಮತ್ತು ಇನ್ನೊಂದು ಸರಿ ಬಂದಾಗ ಇರುತ್ತೋ ಇರಲ್ವೋ ಅನ್ನೋ ಥರ ಒಂದು ಜಾಸ್ತಿ ಯೋಚನೆಯಿಂದ ಒಂದು ಐದಾರು ಸಾವಿರ ರೂಪಾಯಿ ಶಾಪಿಂಗ್ ಮುಗಿಸ್ಕೋಬೇಕು ಅಂದ್ಕೊತೀನಿ. ಬಟ್ ಕೆಲವೊಂದು ಟೈಮಲ್ಲಿ ಹನ್ನೊಂದು ಸಾವಿರ ಹನ್ನೆರಡು ಸಾವಿರನೂ ಕೂಡ ಆಗುತ್ತೆ. ಕೆಲವೊಬ್ಬರು ಕೇಳ್ತಾರೆ, ಒಂದು ತಿಂಗ್ಳಿಗೆ ಎಷ್ಟು ನೀವು ಗ್ರಾಸರಿ ಶಾಪಿಂಗ್ ಮಾಡ್ತೀರಾ ಸುಷ್ಮಾ ಅಂತ. ನಮ್ಮ ಮನೆಗೆ ಹತ್ತು ಸಾವಿರ ರೂಪಾಯಿಗಿಂತ ಹೆಚ್ಚು ಗ್ರಾಸರಿ ಶಾಪಿಂಗ್ ಬೇಕಾಗತ್ತೆ. ಅಂದರೆ ಅಕ್ಕಿ, ರಾಗಿ ಅಥವಾ ಗೋಧಿ ಇವೆಲ್ಲ ಬಿಟ್ಟು ನಾವು ಇದನ್ನೆಲ್ಲ ಆಲ್ಮೋಸ್ಟ್ ಊರಿಂದನೇ ತೊಗೊಂಬರೋದು. ಹಾಗಾಗಿ ಆ ಒಂದು ಐಟಮ್ಸ್ ಎಲ್ಲ ಬಿಟ್ಟು ನಾರ್ಮಲ್ ನಮ್ಮ ಮನೇಲಿ ತಿನ್ನೋದಕ್ಕೆ ಬರೀ ರೇಷನ್ ಅಂತಲೇ ಕಾಳು ಮತ್ತು ಡ್ರೈ ಫ್ರೂಟ್ಸು ಅದು ಇದು ಅಂತೆಲ್ಲ ಸುಮಾರು ಒಂದು ಹತ್ತು ಸಾವಿರ ರೂಪಾಯಿ ಮೇಲೆ ಬೇಕಾಗುತ್ತೆ. ಜೊತೆಗೆ ಫ್ರೂಟ್ಸು ವೆಜಿಟೇಬಲ್ಸ್ ಅಂತ ಅದು ಸಪ್ರೇಟ್ ಆಗುತ್ತೆ. ಟೋಟಲಿ ನಾನು ಯಾವಾಗಲೂ ಅಷ್ಟೇ ನಮ್ಮ ಮನೇಲಿ ನಮ್ಮ ಮನೆಯವರು ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ <clears throat> ಮನೆಗೆ ಖರ್ಚಿಗೆ ಅಂತಲೇ ಕೊಟ್ಬಿಡ್ತಾರೆ. ಹಾಗಾಗಿ ನಾನು ಲೆಕ್ಕ ಇಟ್ಕೊಳ್ಳೋಕೆ ಹೋಗಲ್ಲ, ಕೈಯಲ್ಲಿ ಎಷ್ಟಿರುತ್ತೆ ದುಡ್ಡು ಅಷ್ಟು ಹೋಗಿ ಏನೇನು ಬೇಕು ತೊಗೊಂಬರ್ತಾ ಇರ್ತೀನಿ.
ಇಲ್ಲ
ಅದು ನಿಜ ನಾಟಕ ಅಲ್ಲ, ಹೊಸ ದಾಟ್ ಬಂದ್ಮೇಲೆ
ಅಲ್ಲ, ನಾನು ತೊಗೊಂಬರ್ತೀನಿ ಎಂದೆ, ನನ್ನ ಮಗಳು ಅಮ್ಮ ಬಿಡುಮ್ಮ ನಾವೇ ತೊಗೊಂಬರ್ತೀವಿ.
ನೀನು ಹ್ಞೂ ಅಂತೀಯಲ್ಲಮ್ಮ ಅಂತ ಬೇಡಮ್ಮ ಅಂದೆ.
ಹಾಂ, ಫೈನಲಿ ಎಲ್ಲ ಶಾಪಿಂಗ್ ಮುಗೀತು ಫ್ರೆಂಡ್ಸು. ನಾನು ಬರೀ ಸ್ವಲ್ಪ ಸ್ವಲ್ಪ ಅಂತ ನನ್ನ ಸಾಮಾನು ಲೀಸ್ಟ್ ನೋಡ್ಬೇಕು, ನಾನು ಬ ಬರ್ಕೊಂಡು ಹೋಗೋದು ನೋಡಿದರೆ ಡಬಲ್ ಶಾಪಿಂಗ್ ಆಗತ್ತೆ.
ಒಂದು ನಿಮಿಷ, ಸಾಮಾನು ಎಷ್ಟು?
ಇದೊಂದು ಬಾಕ್ಸ್ ತೊಗೊಂಡೆ, ಇದು ಸುಮ್ಮನೆ ಇರ.
ಒಂದು ನಿಮಿಷ, ಇಷ್ಟು ಇಷ್ಟು ಇಷ್ಟಿದ್ದಿದ್ದು ಅಷ್ಟಾಗಿದೆ.
ಹಾಂ, ಇಷ್ಟೇ ಇಷ್ಟು ಪುಟ್ಟು ಲೀಸ್ಟು ಅದು ನಮ್ಮ ಚಿಂಟು ಬರ್ತಿರೋದು, ಅದಕ್ಕೆ ಹತ್ರದಿಂದ ತೋರಿಸಲ್ಲ.
ತೊಗರಿಬೇಳೆ, ಹೆಸರುಬೇಳೆ, ಹೆಸರುಬೇಳೆ, ಹೆಸರು ಕಾಳು, ಹೆಸರುಬೇಳೆ, ಕಡಲೆಕಾಳು, ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಜೀರಿಗೆ, ಎಲ್ ಜಿ ಹಿಂಗ್ ಇಷ್ಟನ್ನ ಇಷ್ಟೊಂದು
ದೀಪದೆಣ್ಣೆ ಅಂತ ಇಷ್ಟೇ ಐಟಮ್ಸ್ ನಾವು ಬರ್ಕೊಂಡಿದ್ದು. ಬಟ್ ತೊಗೊಂಬಂದಿರೋದು ಇಷ್ಟೊಂದು.
ಡಬಲ್ ಆಯಿತು. ಬಟ್ ನೂಡಲ್ಸ್ ಬರ್ಕೊಂಡಿರ್ಲಿಲ್ಲ, ಅದ್ ಬರ್ಕೋಬೇಕು ಅನ್ಕೊಂಡಿವಿ, ಮರ್ಕೊಂಡು ಎಕ್ಸ್ಟ್ರಾ
ಇದು ಒಂದು ಬಾಕ್ಸ್ ತೊಗೊಂಡೆ ಫ್ರೆಂಡ್ಸ್, ಇದೊಂದು ಸ್ವಲ್ಪ ಬೇಕಾಗಿತ್ತು ನನಗೆ, ಇದು ಬೇಕು, ಅದಕ್ಕೋಸ್ಕರ ಅದೊಂದು ನೈಂಟಿ ನೈನ್ಗೆ ಫೋರ್ ವರ್ತ್ ಅಂತ ಅನ್ನಿಸ್ತು, ಚೆನ್ನಾಗಿತ್ತು, ಹಾಗಾಗಿ ತೊಗೊಂಡೆ. ಜೊತೆಗೆ ಪಿಕಲ್ಸ್ ನನ್ನ ಮಕ್ಕಳು ಈ ಸರಿ ಸ್ವಲ್ಪ ಸ್ಪೆಷಲಾಗಿ ಎರಡು ಪಿಕಲ್ಸ್ ತೊಗೊಂಡಿದ್ದಾರೆ. ಇದು ಸೆಜ್ವಾನ್ ಚಟ್ನಿ ಚಿಕ್ಕ ತೊಗೊಂಡಿದ್ದೀನಿ. ಈ ಫ್ರೈಡ್ ರೈಸ್ ಎಲ್ಲ ಜಾಸ್ತಿ ಮಾಡೋಕ್ಕೆ ಮಾಡ್ತಾರೆ
ಮಾಡೋದೇ ಇಲ್ಲ, ರೇರ್ ಅಂದರೆ ರೇರು. ಓ ಟೈಮ್ ಆಗ್ತದೆ ಅಂದ್ರೆ ಬೇಗ ಬೇಗ ಮಾಡ್ತಾರೆ, ಇಲ್ಲ ಅಂದ್ರೆ
ನನ್ನ ಮಗಳು ಗ್ರೀನ್ ಪಿಕಲ್ ತೊಗೊಂಡಿದ್ದಾಳೆ, ಅಂದರೆ ಗ್ರೀನ್ ಚಿಲ್ಲಿ ಪಿಕಲ್. ಅವಳಿಗೆ ಹಸಿಮೆಣ್ಸಿನ್ಕಾಯಿ ಪಿಕಲ್ ಅಂದರೆ ಭಾಳ ಇಷ್ಟ.
ಆ್ಯಕ್ಚುಲಿ ಅದು ರೇರು. ಇಲ್ಲ ಅಂದ್ರೆ ಉಪ್ಪಿಟ್ಟು ಮಾಡ್ತಾರೆ, ಇಲ್ಲ ಪೊಂಗಲ್ ಮಾಡ್ತಾರೆ.
ಇದು ಮಿಕ್ಸ್ ವೆಜಿಟೇಬಲ್ ಪಿಕಲ್ ನಮ್ಮನೇಲಿ ತುಂಬ ಇಷ್ಟಪಟ್ಟು ತಿನ್ನೋದು.
ಅದು ರೇರು.
ಅದು ಬಿಟ್ಟರೆ ಇದು ಪೂಜಾ ರೂಮ್ಗೆ ಕ್ಲೀನ್ ಇದು ಟಿಶ್ಯೂ ಪೇಪರ್ ಚಿಕ್ಕ ಚಿಕ್ಕ ತೊಗೊಂಬರ್ತೀನಿ, ಯಾಕಂದರೆ ಸುಮ್ಮನೆ ದೊಡ್ಡ ತರೋದು, ಆ ದೊಡ್ಡದೆಲ್ಲ ಯೂಸ್ ಮಾಡಿ ವೇಸ್ಟ್ ಮಾಡ್ತಾರೆ.
ಕ್ಲೀನ್ ಪ್ಲಸ್ ಪಿಂಕ್.
ಇವರೇ ಅಲ್ವಾ ಡೈಲಿ ಬೆಳಗ್ಗೆ ಹೊತ್ತು ದೇವ್ರ ಮನೆಯೆಲ್ಲ ಪೂಜೆ ಮಾಡಿ ಕ್ಲೀನ್ ಮಾಡೋದು, ಸುಮ್ಮನೆ ವೇಸ್ಟ್ ಮಾಡ್ತಾರೆ ಟಿಶ್ಯೂನ.
ಈ ವೀಕ್ ನಾನೇ ಅಲ್ವಾ ಫೋನ್ ಮಾಡಿರೋದು.
ಹಾಗಾಗಿ ಚಿಕ್ಕ ಚಿಕ್ಕ ತೊಗೊಂಬಂದಿದ್ದೀನಿ.
ನನಗೆ
ಹಾಗೆ ಓಟ್ಸ್ ನನ್ನ ಡಯಟ್ ಶುರುವಾಗಿದೆ. ಇಷ್ಟು ದಿನ ಹೇಗೋ ಟೈಮ್ ಪಾಸ್ ಮಾಡಿದೆ, ಬಟ್ ಇನ್ನು ನಾನು ನನ್ನ ಹೆಲ್ತ್ ಬಗ್ಗೆ ತುಂಬ ಗಮನ ಕೊಡಲೇಬೇಕು. ಹೇಗಂದರೆ ಹಾಗೆ ಮಾಡೋಂಗಿಲ್ಲ. ಎಲ್ಲದು ಕ್ವಿಕ್ಕರ್ದು, ನಾನು ಯಾವಾಗಲೂ ಕ್ವಿಕ್ಕರ್ ಓಟ್ಸೇ ತಿನ್ನೋದು. ಈ ಸರಿ ಸಫಲಾ ಗೋಲ್ಡ್ ಸಾರಿ, ಸಫೋಲಾ ಓಟ್ಸು ಇದು ತೊಗೊಂಬಂದಿದ್ದೀನಿ. ಕ್ವಿಕ್ಕರು ತಂದಿದ್ದೀನಿ, ಕಾಣಿಸ್ತಾ ಇಲ್ಲ ಎಲ್ಲೋ. ಇದು ಕೂಡ ಯೂಸ್ ಮಾಡೋದು ನಾನು ಯಾವಾಗಲೂ ಜಾಸ್ತಿ ಯೂಸ್ ಮಾಡೋದೇ ಕ್ವಿಕ್ಕರ್ ಓಟ್ಸು. ಕಾರ್ನ್ಫ್ಲೆಕ್ಸ್ ತಂದಿಲ್ಲ ಈ ಸರಿ, ಯಾಕೆ ಅಂದರೆ ಕಾರ್ನ್ಫ್ಲೆಕ್ಸ್ ಅಂದರೆ ಬರೀ ನನ್ನ ಮಕ್ಕಳು ಬರೀ ಕಾರ್ನ್ಫ್ಲೆಕ್ಸೇ ತಿಂತಾರೆ ಹೊರ್ತು ಪೂರ್ತಿ ಬ್ರೇಕ್ಫಾಸ್ಟ್ ಮಾಡಲ್ಲ. ಹಾಗಾಗಿ ಈ ಸರಿ ಒಂದು ಸಫೋಲಾ ಓಟ್ಸ್ ತೊಗೊಂಡಿದ್ದೀನಿ. ನೋಡೋಣ ಇದ್ರದ್ದು ಹೇಗಿರುತ್ತೆ ಟೇಸ್ಟ್ ಅಂತ. ಇದು ಕ್ರೀಮಿ ಓಟ್ಸ್ ಅಂತ ಕೊಟ್ಟಿದ್ದಾರೆ, ನೋಡೋಣ ಹೇಗಿದೆ ಟೇಸ್ಟ್ ಅನ್ನೋದಕ್ಕೆ ಹೊಸದಾಗಿ ತಂದಿದ್ದೀನಿ. ಜೊತೆಗೆ ಇದೊಂದು ಪಾತ್ರೆ ಏನೋ ಇಷ್ಟ ಆಯಿತು. ಜಸ್ಟ್ ಎಷ್ಟಿದು ನೂರ ಹತ್ತೊಂಬತ್ತು ರೂಪಾಯಿ. ಅಲ್ಲಿ ಫುಲ್ ಸೆಟ್ಟೇ ಇತ್ತು ಫೈವ್ ಹಂಡ್ರೆಡ್ಗೆ ಮತ್ತು ಫೈವ್ ಫಿಫ್ಟಿಗೆ ಎಲ್ಲ. ನಂಗೆ ಅಷ್ಟು ದೊಡ್ಡ ದೊಡ್ಡ ಅವಶ್ಯಕತೆ ಇಲ್ಲ, ನಂಗೆ ಸ್ವಲ್ಪ ಚಿಕ್ಕ ಚಿಕ್ಕದು ಬೇಕಾಗಿತ್ತು ಈ ಥರದ್ದು. ಬಟ್ ಅದಕ್ಕೆ ಇದು ಒಂದು ತೊಗೊಂಡೆ, ಇನ್ನೂ ಒಂದೆರಡು ಬೇಕಾಗಿತ್ತು. ಯಾಕೋ ಅಂತ ಏನೋ ಹೇಳ್ಕೊಳ್ಳೋ ಥರ ಕ್ವಾಲಿಟಿ ಅನ್ನಿಸ್ಲಿಲ್ಲ ಇದು. ಫೈವ್ ಹಂಡ್ರೆಡ್ದೇ ತೊಗೋಬೋದು ಅಂತ ಅನ್ನಿಸ್ಬಿಡ್ತು ನನಗೆ ಯಾಕೋ ಇದನ್ನು ತೊಗೊಳ್ಳೋ ಬದಲು. ಸಾಕು, ಅದಕ್ಕೆ ಒಂದೇ ಒಂದು ಅಂದ್ಕೊಂಡು ತೊಗೊಂಬಂದೆ. ಶಾಪಿಂಗ್ ಮಾಡೋಕ್ಕೆ ಹೋದರೆ ಹಾಗೆ ಹೋಗ್ತಾ ಇರುತ್ತೆ ಮಾತ್ರ, ಹೆಂಗೆ ಹೋಗುತ್ತೆ ಅನ್ನೋದೇ ಗೊತ್ತಾಗಲ್ಲ ದುಡ್ಡು. ಹಾಗಾಗಿ ಶಾಪಿಂಗ್ ಹೋಗೋ ಮುಂಚೆ ಯೋಚನೆ ಮಾಡಿ ಹೋಗಬೇಕು. ಮತ್ತು ನನಗನ್ಸುತ್ತೆ ಒಂದೊಂದ್ಸರಿ ಈ ಎ ಟಿ ಎಮ್ ಕಾರ್ಡು ಅಥವಾ ಫೋನ್ಪೇ ತೊಗೊಂಡೇ ಹೋಗಬಾರ್ದು, ಬರೀ ಕ್ಯಾಶ್ ತೊಗೊಂಡು ಹೋಗಬೇಕು. ಆವಾಗ ನಮ್ಮ ತಲೇಲಿ ಏನಿರುತ್ತೆ, ಎಷ್ಟು ಕ್ಯಾಶ್ ತೊಗೊಂಡು ಹೋಗ್ತೀವಿ ಅಷ್ಟಕ್ಕೆ ಶಾಪಿಂಗ್ ಮಾಡಬೇಕು ಅನ್ನೋದಿರುತ್ತೆ, ಅದಕ್ಕಿಂತ ಜಾಸ್ತಿ ಮಾಡೋದಿಲ್ಲ. ಯಾಕಂದರೆ ಇರೋದು ಅಷ್ಟೇ ದುಡ್ಡಲ್ವಾ, ಇನ್ನು ಮತ್ತಿನ್ನೇನಾದರೂ ಕೇಳಿಬಿಟ್ರೆ ಹೆಂಗಪ್ಪ ಕೊಡೋದು ಅನ್ನೋ ಥರ. Phone, A T M card ಎಲ್ಲ ಬಿಟ್ಟು ಹೊಟ್ಟೋಗ್ಬಿಡ್ಬೇಕು ಅಂದ್ಕೊಂಡಿದ್ದೀನಿ.
ಫೋನ್ ಬಿಟ್ಟು
ಎ ಟಿ ಎಂ ಕಾರ್ಡ್ ಬಿಟ್ಟು ಹೋಗ್ಬೋದು, ಫೋನ್ ಬಿಟ್ಟು ಹೋಗಕ್ಕೆ ಸಾಧ್ಯನೇ ಇಲ್ಲ.
ಬಿಟ್ಟೋಗ್ಬಿಡ್ತೀನಿ ನಾನು ನೆಕ್ಸ್ಟ್ ಟೈಮ್ ನಿಜ ದುಡ್ಡು ತೊಗೊಂಡು. ನಂಗೆ ನಿಜ ಹೆಂಗೆ ದುಡ್ಡು ಹೋಗುತ್ತೆ, ನಾನು ಮಾಡೋದೇ ಇಲ್ಲ ಇನ್ಮೇಲೆ.
ವಿಡಿಯೋ ಮಾಡಕ್ ಬೇಕೇ ಬೇಕಲ್ಲಮ್ಮ.
ನಾನು ಡಿಮಾರ್ಟ್ಗೆ ಹೋದರೆ ಇಷ್ಟು ದಿನ ಇಷ್ಟು ದಿನ ಎಷ್ಟು ಸರಿ ಹೋಗಿ ಬಂದಿದ್ದೀವಿ, ಮಾಡಿದ್ದೀನಾ? ಇಲ್ಲ. ಅದು ಆದರೂ ಒಂಥರ ಏನೋ ಅದು ನಮಗೆ ನೋಡಿದ್ರೆ ಹೆಣ್ಮಕ್ಳಿಗೆ ಕಣ್ಣು ಸುಮ್ಮನಿರಲ್ಲ ಅನ್ಸುತ್ತೆ. ಹಾಂ, ಪಾಪ್ಕಾರ್ನ್ ಎಲ್ಲ ಇತ್ತಲ್ಲ ಎತ್ಕೊಂಡು.
ಇಲ್ಲಿ ಕೈಯಲ್ಲಿ ಓಪನ್ ಮಾಡಿ
ಹ್ಞೂ, ನಾನು ಅದಕ್ಕೆ ಅದಕ್ಕೆ ನನ್ನ ಮಗ ಬಂದು ಕೂತವನೆ ಪಾಪ್ಕಾರ್ನ್ಗೆ ಅಂದ್ಕೊಂಡೆ. ಸರಿ, ನೀವು ಊಟ ಮಾಡ್ಕೊಳ್ಳಿ. ಈಗ ಟೈಮ್ ಬಂದು ಒಂಬತ್ತು ಕಾಲ, ಒಂಬತ್ತು ಇಪ್ಪತ್ತಾಯ್ತಾ ಬಂತು. ಇವೆಲ್ಲ ತುಂಬಿಸು ಚಿಂಟು ಬ್ಯಾಗಲ್ಲಿ ನೀಟಾಗೆ. ನಾನೊಂಚೂರು
ಅಮ್ಮ, ಓಪನ್ ಮಾಡಿದೆ ಮಮ್ಮ, ಪಾಪ್ಕಾರ್ನ್ ಹೋಗಿ ತಿಂತೀರಿ.
ಆಯ್ತಾ, ಅವೆಲ್ಲ ತುಂಬಿಸ್ಬಿಡ್ತೀನಿ ಕೈ. ನಾನು ಇವಾಗ ಇವ್ರು ಊಟ ಹಾಕೊಟ್ಬಿಟ್ಟು ಜಾಮೂನ್ ರೆಡಿಯಾಗಿದೆ. ಅಮ್ಮ ಮನೆಗೆ ಜಾಮೂನ್ ತೊಗೊಂಡು ಹೋಗಿ ಕೊಟ್ಬಿಟ್ಟು ಮಾತಾಡಿಸ್ಕೊಂಡು ಬರ್ತೀನಿ.
ಎಷ್ಟು ಬೇಗ ಟೈಮ್ ಆಗುತ್ತೆ, ಡೇ ಮುಗಿಯುತ್ತೆ ಅನ್ನೋದೇ ಗೊತ್ತಾಗೋದಿಲ್ಲ. ಕೆಲಸ ಇದ್ರಂತೂ ಬೇಗ ಬೇಗ ದಿನ ಮುಗ್ದೋಗ್ಬಿಡುತ್ತೆ. ಕೆಲಸ ಇಲ್ಲ ಅಂದ್ರೇ ಟೈಮ್ ಹೋಗೋದ ಹೋಗಿಲ್ಲ ಹೋಗಿಲ್ಲ ಇನ್ನೂ ಮಧ್ಯಾಹ್ನ ಆಗಿಲ್ವಾ, ಇನ್ನೂ ಬೆಳಗ್ಗೆನೇ ಇದೆಯಾ ಅನ್ನೋ ಥರನೇ ಅನಿಸ್ತಿರತ್ತೆ ಅಷ್ಟೇ. ಇವತ್ತಂತೂ ನನ್ನ ಡೇ ಬೇಗನೆ ಮುಗೀತು ಅಂತ ಹೇಳ್ಬೋದು. ಫೈನಲಿ ಟೈಮ್ ಬೇರೆ ಒಂಬತ್ತುವರೆ ಆಯ್ತಾ ಬಂತು. ಮಕ್ಕಳಿಗೆಲ್ಲ ಊಟ ಕೊಟ್ಟಿದ್ದೆ. ಈಗ ಅಮ್ಮ ಮನೆಗೆ ಚಕ್ಲಿ ಜಾಮೂನ್ ಎಲ್ಲ ತೊಗೊಂಡೋಗಿ ಕೊಟ್ಬಿಟ್ಟು ಮಾತಾಡ್ಸ್ಕೊಂಬರೋಣ ಅಂತ ಹೇಳಿ ಹೊರಟಿದ್ದೀನಿ. ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ. Bye friends, thank you so much for watching.